ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ. ನಾನಿವತ್ತು ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಬಂದಿದ್ದೀನಿ. ಈಗಾಗಲೇ ಜಾತ್ರೆ ಪ್ರಾರಂಭ ಆಗಿದೆ. ಇಪ್ಪತ್ತನೇ ತಾರೀಕಿಂದ ಪ್ರಾರಂಭ ಆಗಿ ಇಪ್ಪತ್ತಾರವರೆಗೂ ಕೂಡ ನಡೆಯುತ್ತೆ. ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಜಾತ್ರೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ. ಕರ್ನಾಟಕದ ತುಂಬ ಇತಿಹಾಸ ಪ್ರಸಿದ್ಧವಾದ ದೊಡ್ಡ ಜಾತ್ರೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯುವ ಜಾತ್ರೆ ಕೂಡ ಆಗಿದೆ. ಈಗಾಗಲೇ ಜಾತ್ರೆ ಸೇರಿದೆ, ಜಾತ್ರೆ ಕಳೆಗಟ್ಟಿದೆ. ಜಾತ್ರೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ದೊಡ್ಡಬಳ್ಳಾಪುರ ತಾಲೂಕು, ರಾಮನಗರ, ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆ ಅಲ್ವಾ ಇದು?
ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಘಾಟಿ ಸುಬ್ರಹ್ಮಣ್ಯ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಇನ್ನು ಬೇರೆ ಬೇರೆ ತಳಿ ಬರ್ಬೋದು, ಬಟ್ ಹಳ್ಳಿಕಾರ್ ತಳಿ ನಿಮಗೆ ಕಾಣ್ತಾ ಇದೆ. ಈ ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ರೈತರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಖರೀದಿದಾರರು ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನ ತಗೊಂಬಂದು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಈ ಸಂತೆಯ ಭಾಗ ಆಗ್ತಾರೆ. ಬನ್ನಿ ಸ್ನೇಹಿತರೆ, ಕ್ಷಮೆ ಇರಲಿ, ಜಾತ್ರೆ ಬದಲು ಸಂತೆ ಅಂತ ಹೇಳ್ತಾ ಇರ್ತೀನಿ. ಜಾತ್ರೆ ಇದು, ನಾನು ಸಂತೆ ಮಾಡ್ತಾ ಮಾಡ್ತಾ ಅದೇ ರೂಢಿಗತಾಗಿ ಬಂದ್ಬಿಡ್ತಾ ಇದೆ. ಜಾತ್ರೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ. ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಇವ ಒಂದು ಅರವತ್ತು, ಅದು ಒಂದು ನಲ್ವತ್ತು,
ಹಾಂ, ಅದು ಒಂದು ನಲವತ್ತಾ? ಇದು
ನಲ್ವತ್ತೈದು.
ನಲವತ್ತು. ಎಲ್ಲ ಹೋರಿಕರುಗಳೇನಾ?
ಹಾಂ, ಓರಿಗಳು.
ಹ್ಞೂ. ಯಾವ ಯಜಮಾನ್ರೆ?
ನಮ್ಮದು ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಚಿಕ್ಕಬಳ್ಳಾಪುರ. ಬೆಳಗ್ಗೆ ಬಂದ್ರಾ?
ಹಾಂ, ಬೆಳಿಗ್ಗೆ.
ಹ್ಞೂ ಹ್ಞೂ. ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಾ?
ಹಾಂ,
ಹ್ಞೂ. ಅಲ್ಲಿ ಬಂದಿಲ್ವಾ?
ಅಲ್ಲಿಲ್ಲ ಇನ್ನ.
ಇನ್ನೂ ಆಗಿಲ್ವಾ?
ಹಾಂ,
ನಿಮ್ಮ ಹೆಸರು?
ಮಂಜುನಾಥ,
ಮಂಜುನಾಥ. ಯಾವ ಊರು ಯಜಮಾನ್ರೆ ಹೇಳಿದ? ಯಾವ ಊರು?
ಶಿಡ್ಲಘಟ್ಟ,
ಸಿಡ್ಲಿಘಟ್ಟ. ಓ ಹೋ ಹೋ, ಗ್ರಾಮಾಂತರ ಜಿಲ್ಲೆ,
ಚಿಕ್ಕಬಳ್ಳಾಪುರ ಡಿಸ್ಟಿಕ್,
ಚಿಕ್ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಾ? ಓ ಹೋ ಹೋ,
Chintamani road.
Chintamani ರೋಡಾ? ಹಾಂ ಹಾಂ ಹಾಂ.
ನೋಡ್ರಿ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಒಂದು
ಬೆಲೆ ಬೆಲೆ
ಸ್ವಾಮಿ
ಇಪ್ಪತ್ತು.
ಒಂದು ಲಕ್ಷದ
ಎಪ್ಪತ್ತರ ಒಳಗೆ ಕೇಳ್ತಾವ್ರೆ, ನಾವು ತೊಂಬತ್ತೈದು ಹೇಳ್ತಾ ಇದ್ದೀವಿ.
ಹಾಂ, ಹಂಗೆ ಹಂಗೆ.
ಹಾಂ, ತೊಂಬತ್ತೈದು ಹೇಳ್ತಾ.
ಅವ್ರ ವಸ್ತು ಅವ್ರದ್ದು ಅದು ಅಲ್ಲ, ವಸ್ತು ಅವ್ರದ್ದು ಅದು.
ಹಾಂ
ನಿಮ್ಗೆ ರೇಟ್ ಗಿಟ್ರೆ ನೀವು ತಗೋಬೇಕು ಅಲ್ವಾ?
ಹಾಂ ಹಾಂ, ಅಲ್ಲ,
ಒಂದು ಲಕ್ಷದ ಇಪ್ಪತ್ತು ಸಾವಿರನಾ? ಹಲ್ಲು ಹಲ್ಲು ಬಂದವ?
ಅಲ್ಲ ಅಲ್ಲಿ ಅಲ್ಲಿಕ್ಕವೆ.
ಎರಡಲ್ಲು ಎರಡಲ್ಲು.
ಎರಡಲ್ಲ ಎರಡಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
ಹಾಂ, ಎರಡಲ್ಲಿಕ್ಕವೆ.
ಏನೋ ಒಂದು ಎರಡು ವರ್ಷ ಮೂರು ವರ್ಷ ಇರ್ಬೇಕಾದಲ್ವ ಇದು?
ಹಾಂ,
ಹಾಂ, ಇರಬೇಕು.
ಅಷ್ಟೇ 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 ಅಷ್ಟೇ.
ಇರ್ಬೇಕು.
ಗೊತ್ತಾ ಹಾಂ, ಗೊತ್ತಾಗ್ಬಿಡುತ್ತೆ ಅಲ್ಲ
ಏನು ಸ್ವಾಮಿ, ಇನ್ನೂ ಐದಾರು ವರ್ಷ ಏನು ಭಯ ಇಲ್ಲ ಸ್ವಾಮಿ. ಹಾಂ
ಇನ್ನು ಹತ್ತು ವರ್ಷ ಇದ್ದರೂ ಎತ್ತೋಗುತ್ತೆ.
ನೋಡಿ. ಬೇಸಾಯ ಮಾಡಿರೋದು ಹೆಗಲು ಗೊತ್ತಾಗುತ್ತೆ
ಹಾಂ ಹಾಂ, ಬೇಸಾಯ ಮಾಡೋದು.
ಹಾಂ, ಬೇಸಾಯ ಮಾಡುವ ಸ್ವಾಮಿ.
ಅಲ್ವಾ?
ಹಾಂ, ಮಾಡೋ ಮಾಡೋ ಬೇಸಾಯ ಮಾಡು.
ನೋಡಿ, ಹೌದು, ಹಳ್ಳಿ ಕಾರ್ ಹೆಗಲು ನೋಡ್ಬಿಟ್ರೆ ವ್ಯವಸಾಯ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ
ವ್ಯವಸಾಯ ಮಾಡು.
ಈಗ ನಮ್ಮ ಹೆಗಲು ನೋಡಿದ್ರೆ ನಮ್ಮ ಅಪ್ಪನ ಹೆಗಲು ಇರುತ್ತೆ.
ಹಾಂ ಹಾಂ,
ಅಪ್ಪನ ಹೆಗಲು ಹೆಂಗಂದ್ರೆ ಅಪ್ಪನ ಹೆಗಲ ಮೇಲೆ ನಾವು ಕೂತಿರ್ತೀವಿ.
ಹೌದು ಹೌದು
ಅಪ್ಪನ ಹೆಗಲು ನೋಡಿ ನೀವು ಹೆಂಗ್ ಸೌದೋಗಿರುತ್ತೆ,
ಹಾಂ,
ಹೌದು.
ಹಂಗೆ ಹಂಗೆ ಸೌದೋಗಿರುತ್ತೆ
ಹೌದೌದು.
ಹಾಂ, ಹೌದು.
ಅಲ್ವಾ?
ಹಾಂ, ವ್ಯವಸಾಯ ಮಾಡೋ.
ಕರೆಕ್ಟ್ ಅಲ್ವಾ?
ಹಾಂ, ನಾವು ವ್ಯವಸಾಯಕ್ಕೆ.
ಹಾಂ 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 ಹಾಂ, ಸರಿ ಸರಿ ಸರಿ. ಆಗಲಿ ಸರ್, ಒಳ್ಳೇದಾಗಲಿ.
ಹಾಂ, ಆಯ್ತು.
ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ.
ಹಾಂ, ಆಯ್ತು ಸರ್.
ಹಾಂ ಹ್ಞೂ.